ನಮಸ್ಕಾರ ಸ್ನೇಹಿತರೆ, Career Karnataka ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನೀವು ನಿಮ್ಮ ಅಥವಾ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬೆಸ್ಟ್ ಅನಿಸುವಂತಹ ಉಳಿತಾಯ ಯೋಜನೆ ಯಾವುದು ಎಂದು ಆಲೋಚಿಸುತ್ತಿದ್ದೀರಾ? ಹೆಣ್ಣು ಮಕ್ಕಳಿಗಾಗಿ ರೂಪಿಸಿರುವ ಸುಕನ್ಯಾ ಸಮೃದ್ಧಿ ಯೋಜನೆ ಅತ್ಯುತ್ತಮ ಉಳಿತಾಯ ಯೋಜನೆಯಲ್ಲಿ ಒಂದು. ಆದರೆ ಮಕ್ಕಳ ಭವಿಷ್ಯಕ್ಕಾಗಿ ಅಥವಾ ನಿಮ್ಮದೇ ಭವಿಷ್ಯದ ಯೋಜನೆಗಾಗಿ ಉಳಿತಾಯ ಯೋಜನೆ ಹುಡುಕ್ತಿರೋರಿಗೆ ಇದು ಬಹಳ ಸೂಕ್ತವಾಗಿದೆ. ಹೂಡಿದ ಹಣಕ್ಕೆ ಮೋಸವಿಲ್ಲದೆ ಬಹಳ ಸುರಕ್ಷಿತ ಹಾಗೂ ನಿಮಗೆ ತೆರಿಗೆ ಹೊರೆ ಉಂಟಾಗದ ಉಳಿತಾಯ ಯೋಜನೆ ಕುರಿತು ನಾವಿಂದು ನಿಮಗೆ ತಿಳಿಸಲಿದ್ದೇವೆ. ಈ ಯೋಜನೆ ಯಾವುದು, ಇದರಿಂದ ನಿಮಗೆ ಎಷ್ಟು ಲಾಭ ಸಿಗುತ್ತದೆ, ಇದರ ಪ್ರಯೋಜನಗಳೇನು ಇತ್ಯಾದಿ ಮಾಹಿತಿಗಳನ್ನು ನಾವು ನಿಮಗೆ ನೀಡಲಿದ್ದೇವೆ. ಅದಕ್ಕಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕೂ ಮುನ್ನ ಉದ್ಯೋಗ ಮತ್ತು ವಿವಿಧ ಯೋಜನೆಗಳಿಗೆ ಸಂಬಂಧಿಸಿದ ಮಾಹಿತಿಗಾಗಿ ನಮ್ಮ Career Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮೊದಲೇ ಹೇಳಿದಂತೆ ಇದು ರಿಸ್ಕ್ ಫ್ರೀ ಯೋಜನೆ. ನಿಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಬಹಳ ಬೆಸ್ಟ್ ಎನಿಸುವಂಥ ಆಯ್ಕೆ ಕೂಡ ಹೌದು. ನಾವು ಹೇಳ್ತಾ ಇರೋದು ಬ್ಯಾಂಕ್ ಅಥವಾ ಭಾರತೀಯ ಅಂಚೆ ಕಚೇರಿಯಲ್ಲಿ ಲಭ್ಯವಿರುವ ಸುರಕ್ಷಿತ ಉಳಿತಾಯ ಯೋಜನೆಯಾದ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂದರೆ ಪಿ ಪಿ ಎಫ್ ಬಗ್ಗೆ. ಏನಿದು ಪಿ ಪಿ ಎಫ್, ಇದರಲ್ಲಿ ಹೂಡಿಕೆ ಹೇಗೆ? ಸಾರ್ವಜನಿಕ ಭವಿಷ್ಯ ನಿಧಿ ಯೋಜನೆ ಒಂದು ದೀರ್ಘಾವಧಿಯ ಉಳಿತಾಯ ಯೋಜನೆ. ನೀವಿಲ್ಲಿ ವರ್ಷಕ್ಕೆ ಕನಿಷ್ಠ ಐನೂರು ರೂಪಾಯಿಯಿಂದ ಗರಿಷ್ಠ ಒಂದೂವರೆ ಲಕ್ಷದವರೆಗೂ ಹೂಡಿಕೆಯನ್ನು ಮಾಡ್ಬೋದು. ಇದರಲ್ಲಿ ಸರ್ಕಾರ ನಿಗದಿಪಡಿಸಿದ ಬಡ್ಡಿ ದರದಲ್ಲಿ ನಿಮಗೆ ಬಡ್ಡಿ ಸಿಗುತ್ತೆ. ಈಗ ಪ್ರಸ್ತುತ ಅದು ಶೇಕಡ ಏಳು ಪಾಯಿಂಟ್ ಒಂದರಷ್ಟಿದೆ. ಇದು ಹದಿನೈದು ವರ್ಷದ ಅವಧಿಯ ಯೋಜನೆ. ಇದರ ನಂತರ ಮೆಚ್ಯೂರ್ ಆಗುತ್ತೆ. ಆದರೆ ನೀವು ಇದನ್ನು ಇನ್ನೂ ಐದು ವರ್ಷದವರೆಗೂ ವಿಸ್ತರಿಸಲು ಅವಕಾಶ ಇದೆ. ಇಲ್ಲಿ ನೀವು ಗಮನಿಸಬೇಕಾದ ವಿಷಯ ಏನಂದರೆ, ಇದು ಸಂಪೂರ್ಣ ತೆರಿಗೆ ವಿನಾಯಿತಿ ಯೋಜನೆ. ಇದು ಟ್ರಿಪಲ್ ಇ ಸೌಲಭ್ಯಕ್ಕೆ ಒಳಪಟ್ಟಿದೆ. ಅಂದರೆ ಎಕ್ಸೆಂಪ್ಟ್, ಎಕ್ಸೆಂಪ್ಟ್, ಎಕ್ಸೆಂಪ್ಟ್. ನೀವು ಹೂಡಿಕೆ ಮಾಡುವಾಗಲೂ ತೆರಿಗೆ ಇರೋದಿಲ್ಲ, ಅದರ ನಿರ್ವಹಣೆಯಲ್ಲೂ ತೆರಿಗೆ ಇರೋದಿಲ್ಲ, ಹಾಗೆ ಹಣ ಹಿಂಪಡೆಯುವಾಗಲೂ ಕೂಡ ನಿಮಗೆ ತೆರಿಗೆ ಹೊರೆ ಬೀಳೋದಿಲ್ಲ. ಅಂಚೆ ಕಚೇರಿಯಲ್ಲಿ ಪಿ ಪಿ ಎಫ್ ಖಾತೆ ತೆರೆಯೋದು ಭಾಳ ಸುಲಭ. ನಿಮ್ಮ ಹತ್ತಿರದ ಅಂಚೆ ಕಚೇರಿಯಲ್ಲಿ ಪಿ ಪಿ ಎಫ್ ಅರ್ಜಿಯನ್ನು ತುಂಬಿ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ದಾಖಲೆಗಳನ್ನು ನೀಡಿ ಕನಿಷ್ಠ ಐನೂರು ರೂಪಾಯಿ ಠೇವಣಿ ಇರಿಸಿದರೂ ಸಾಕು. ಮಗು ಹುಟ್ಟಿದ ಸಂದರ್ಭದಲ್ಲಿಯೇ ನೀವು ಮಗುವಿನ ಹೆಸರಿನಲ್ಲಿ ಪಿ ಪಿ ಎಫ್ ಖಾತೆಯನ್ನು ತೆರೆದರೆ ಉನ್ನತ ವಿದ್ಯಾಭ್ಯಾಸಕ್ಕೆ ಸೇರುವ ವೇಳೆ ನೀವು ಅದಕ್ಕೆ ಅಗತ್ಯವಾದ ಉಳಿತಾಯವನ್ನು ಮಾಡಲು ಸಾಧ್ಯ. ಆಗ ಉಂಟಾಗಬಹುದಾದ ಆರ್ಥಿಕ ಹೊರೆಯು ತಗ್ಗುತ್ತೆ. ಮಕ್ಕಳು ಈಗಾಗಲೇ ದೊಡ್ಡವರಾಗ್ತಿದ್ದಾರೆ, ಈಗ ಖಾತೆ ತೆರೆದರೆ ಪ್ರಯೋಜನ ಇದೆ ಎಂಬ ಪ್ರಶ್ನೆ ಕೂಡ ನಿಮ್ಮಲ್ಲಿ ಮೂಡಬಹುದು. ಖಂಡಿತ ಇದೆ. ಯಾಕೆಂದರೆ ಇಲ್ಲಿ ಷರತ್ತಿಗೆ ಅನುಗುಣವಾಗಿ ಒಂದು ಭಾಗದಷ್ಟು ಹಣವನ್ನು ಹಿಂದಕ್ಕೆ ಪಡೆಯಬಹುದು ಮತ್ತು ತುರ್ತು ಸಂದರ್ಭದಲ್ಲಿ ಸಾಲ ಸೌಲಭ್ಯ ಕೂಡ ಇದೆ. ಅಂದರೆ ನಿಮ್ಮ ಹಣ ನಿಮ್ಮ ನಿಯಂತ್ರಣದಲ್ಲೇ ಇರುತ್ತೆ. ನಿಮ್ಮ ಲಾಭದ ಲೆಕ್ಕಾಚಾರ ಹೇಗಿರುತ್ತೆ ಎಂದು ನೋಡೋಣ. ನೀವು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡಿದರೆ ಹದಿನೈದು ವರ್ಷದ ಬಳಿಕ ಅದು ಅಂದಾಜು ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರದಷ್ಟಾಗುತ್ತೆ. ನೀವು ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಹೂಡಿಕೆಯನ್ನು ಮಾಡಿದರೆ ಹದಿನೈದು ವರ್ಷಗಳ ನಂತರ ಅದು ಇಪ್ಪತ್ತೇಳು ಲಕ್ಷಕ್ಕೂ ಹೆಚ್ಚು ಮೊತ್ತವನ್ನು ಪಡೀಲಿಕ್ಕೆ ಸಾಧ್ಯ. ಹಾಗೆ ಗರಿಷ್ಠ ಮೊತ್ತವಾದ ಒಂದೂವರೆ ಲಕ್ಷ ರೂಪಾಯಿನ ಹೂಡಿಕೆ ಮಾಡಿದರೆ ನಲವತ್ತು ಲಕ್ಷಕ್ಕೂ ಅಧಿಕ ಹಣವನ್ನು ನಿಮ್ಮ ಅಥವಾ ನಿಮ್ಮ ಮಗುವಿನ ಭವಿಷ್ಯಕ್ಕಾಗಿ ಉಳಿತಾಯ ಮಾಡಬಹುದು.
ಇನ್ನು ಪಿ ಪಿ ಎಫ್ ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಎಂಬತ್ತು ಸಿ ಅಡಿ ಆದಾಯ ಮತ್ತು ತೆರಿಗೆ ಪ್ರಯೋಜನಗಳನ್ನು ನೀಡುತ್ತೆ. ಪಿ ಪಿ ಎಫ್ ಖಾತೆಯನ್ನು ಯಾರು ತೆರೆಯಬಹುದು? ಯಾರು ಬೇಕಾದರೂ ಪಿ ಪಿ ಎಫ್ ಖಾತೆಯನ್ನು ತೆರೆಯಬಹುದು. ಉದ್ಯೋಗಿಗಳಾಗಿರ್ಬೋದು, ಸ್ವಯಂ ಉದ್ಯೋಗಿಗಳು, ಪಿಂಚಣಿದಾರರು, ಪೋಷಕರು ತಮ್ಮ ಅಪ್ರಾಪ್ತ ವಯಸ್ಕ ಮಕ್ಕಳ ಹೆಸರಿನಲ್ಲಿ ಕೂಡ ಪಿ ಪಿ ಎಫ್ ಖಾತೆಯನ್ನು ತೆರೀಬೋದು. ಇಲ್ಲಿ ಗಮನಿಸಬೇಕಾದ ಸಂಗತಿ ಎಂದರೆ ನೀವು ಇಡೀ ದೇಶದಲ್ಲಿ ಒಂದೇ ಒಂದು ಪಿ ಪಿ ಎಫ್ ಖಾತೆಯನ್ನು ಮಾತ್ರ ತೆರೀಬೋದು. ಅದನ್ನು ಅಂಚೆ ಕಚೇರಿ ಅಥವಾ ಬ್ಯಾಂಕ್ನಲ್ಲಿ ತೆರೀಬೋದು. ಇನ್ನು ನಿಮ್ಮ ಹಣದಲ್ಲಿ ಏಳು ವರ್ಷಗಳ ನಂತರ ಭಾಗಶಃ ಹಿಂಪಡೆಯೋಕೆ ಅವಕಾಶ ಇದೆ. ಮೂರನೇ ಮತ್ತು ಆರನೇ ವರ್ಷಗಳ ನಡುವಿನ ನಿಮ್ಮ ಬಾಕಿ ಮೊತ್ತಕ್ಕೆ ನೀವು ಸಾಲವನ್ನು ಕೂಡ ತೆಗೆದುಕೊಳ್ಳಬಹುದು. ಆದರೆ ಅವಧಿ ಮುಗಿಯುವವರೆಗೂ ಪೂರ್ತಿ ಹಣವನ್ನು ಹಿಂದಕ್ಕೆ ಪಡೆಯಲು ಸಾಧ್ಯ ಇಲ್ಲ. ಹಿಂದಿನ ನಾಲ್ಕನೇ ವರ್ಷದಲ್ಲಿ ಕೊನೆಯಲ್ಲಿರುವ ಠೇವಣಿ ಮೊತ್ತ ಅಥವಾ ಹಿಂಪಡೆಯುವ ವರ್ಷಕ್ಕಿಂತ ಹಿಂದಿನ ವರ್ಷದಲ್ಲಿದ್ದ ಠೇವಣಿ ಅರ್ಧದಷ್ಟು, ಇವುಗಳಲ್ಲಿ ಯಾವುದು ಕಡಿಮೆಯೋ ಅಷ್ಟು ಮೊತ್ತವನ್ನು ನೀವು ಹಿಂದಕ್ಕೆ ಪಡೆಯಬಹುದು. ಹಾಗಾದರೆ ಒಮ್ಮೆ ಈ ಖಾತೆಯನ್ನು ಓಪನ್ ಮಾಡಿದ ಬಳಿಕ ಹದಿನೈದು ವರ್ಷದವರೆಗೂ ಕ್ಲೋಸ್ ಮಾಡಲು ಸಾಧ್ಯವೇ ಇಲ್ಲವೇ? ಖಂಡಿತ ಇದೆ. ಆದರೆ ಖಾತೆ ತೆರೆದ ಐದು ವರ್ಷಗಳ ನಂತರ ವೈದ್ಯಕೀಯ ತುರ್ತು ಪರಿಸ್ಥಿತಿಗಳು ಅಥವಾ ಉನ್ನತ ಶಿಕ್ಷಣದಂಥ ನಿರ್ದಿಷ್ಟ ಸಂದರ್ಭಗಳಲ್ಲಿ ಮಾತ್ರ ಇದಕ್ಕೆ ಅನುಮತಿ ಸಿಗುತ್ತೆ. ಅಕಾಲಿಕ ಹಿಂಪಡೆಗೆ ಶೇಕಡ ಒಂದರಷ್ಟು ಬಡ್ಡಿ ದರವನ್ನು ದಂಡವಾಗಿ ವಿಧಿಸಲಾಗುತ್ತೆ. ಇಲ್ಲಿ ನಿಮ್ಮ ಹೂಡಿಕೆ ಹಣ ಸುರಕ್ಷಿತವಾಗಿರುತ್ತೆ. ಕಾರಣ ಪಿ ಪಿ ಎಫ್ ಖಾತೆಯಲ್ಲಿನ ಹೂಡಿಕೆಯು ಷೇರು ಮಾರುಕಟ್ಟೆಯೊಂದಿಗೆ ಸಂಪರ್ಕ ಹೊಂದಿರುವುದಿಲ್ಲ. ಆದರೆ ನೀವು ನಿಮ್ಮ ಹಣಕಾಸು ಮತ್ತು ಹೂಡಿಕೆಯ ಪೋರ್ಟ್ಫೋಲಿಯೋ ವಿಭಿನ್ನವಾಗಿರಲಿ ಅಂತ ಪಿ ಪಿ ಎಫ್ನಲ್ಲಿ ಹೂಡಿಕೆ ಮಾಡ್ಬೋದು. ಒಂದು ವೇಳೆ ಮಾರುಕಟ್ಟೆ ಕುಸಿತದ ಸಂಕಷ್ಟಗಳು ಎದುರಾದರೂ ಕೂಡ ಇತ್ತ ಪಿ ಪಿ ಎಫ್ ಖಾತೆಗಳು ವಾರ್ಷಿಕವಾಗಿ ಹೂಡಿಕೆಯ ಮೇಲೆ ಸ್ಥಿರವಾದ ಆದಾಯವನ್ನು ಕೊಡ್ತವೆ. ಅಂದರೆ ಒಂದು ಕಡೆ ನಷ್ಟ ಉಂಟಾದರೂ ಇನ್ನೊಂದು ಕಡೆ ನಿಮಗೆ ಆರ್ಥಿಕ ಆಸರೆ ಇದ್ದೇ ಇರುತ್ತೆ. ಹೀಗಾಗಿ ನೀವು ಮಾರುಕಟ್ಟೆ ಹೂಡಿಕೆ ಸಂದರ್ಭದಲ್ಲಿ ಈ ರೀತಿ ಗ್ಯಾರಂಟಿ ಹಣ ಉಳಿತಾಯದ ಯೋಜನೆಗಳನ್ನು ಕೂಡ ಆಯ್ಕೆ ಮಾಡೋದು ಬಹಳ ಒಳ್ಳೆಯದು. ಸಾರ್ವಜನಿಕ ಭವಿಷ್ಯ ನಿಧಿ ಖಾತೆಯಲ್ಲಿರುವ ಠೇವಣಿ ಹಣವು ನ್ಯಾಯಾಲಯದ ಯಾವುದೇ ಆದೇಶ ಅಥವಾ ಆದೇಶದ ಅಡಿಯಲ್ಲಿ ಜಪ್ತಿಗೆ ಒಳಪಡೋದಿಲ್ಲ. ಅಂದರೆ ನ್ಯಾಯಾಲಯವು ಪಿ ಪಿ ಎಫ್ ಖಾತೆಯನ್ನು ಜಪ್ತಿ ಮಾಡುವಂತಿಲ್ಲ. ಪಿ ಪಿ ಎಫ್ ಖಾತೆಯ ಠೇವಣಿ ಮೊತ್ತವನ್ನು ಖಾತೆದಾರರ ಯಾವುದೇ ಬಾಕಿ ಸಾಲಗಳು ಅಥವಾ ಹೊಣೆಗಾರಿಕೆಗಳನ್ನು ತೀರಿಸಲು ಬಳಕೆ ಮಾಡುವಂತಿಲ್ಲ. ಆದರೂ ಆದಾಯ ತೆರಿಗೆ ಇಲಾಖೆಯು ಪಿ ಪಿ ಎಫ್ ಗ್ರಾಹಕರಿಗೆ ನೀಡಲಾದ ಯಾವುದೇ ತೆರಿಗೆ ಸಂಬಂಧಿಸಿದ ಆದೇಶಗಳನ್ನು ಇತ್ಯರ್ಥಗೊಳಿಸಲು ಪಿ ಪಿ ಎಫ್ ಖಾತೆಯ ಬಾಕಿ ಹಣವನ್ನು ಬಳಸಬಹುದು. ನಿಮಗೆ ಈ ಯೋಜನೆಯಿಂದ ಇನ್ನೂ ಒಂದು ಲಾಭವಿದೆ, ಅದು ಸಾಲ ಸೌಲಭ್ಯ. ಪಿ ಪಿ ಎಫ್ ಆರಂಭಿಕ ಠೇವಣಿ ದಿನಾಂಕದಿಂದ ಒಂದು ವರ್ಷ ಪೂರ್ಣಗೊಂಡ ನಂತರ ನೀವು ಪಿ ಪಿ ಎಫ್ ಖಾತೆಯ ಮೇಲೆ ಸಾಲವನ್ನು ಪಡೆಯಬಹುದು. ಸಾಲದ ಮೊತ್ತವು ಒಟ್ಟು ಲಭ್ಯವಿರುವ ಮೊತ್ತದ ಗರಿಷ್ಠ ಶೇಕಡ ಇಪ್ಪತ್ತೈದರಷ್ಟಾಗಿರ್ಬೋದು. ಮೊದಲ ಸಾಲವನ್ನು ಸಂಪೂರ್ಣವಾಗಿ ಮರುಪಾವತಿಸಿದ ನಂತರ ಎರಡನೇ ಸಾಲವನ್ನು ಪಡೆಯಬಹುದು. ಮೂವತ್ತಾರು ತಿಂಗಳ ಒಳಗೆ ಮರುಪಾವತಿಸಿದ ಸಾಲಗಳು ಸಾಲ ವಿತರಣೆ ದಿನಾಂಕದಿಂದ ಶೇಕಡ ಒಂದರಷ್ಟು ಬಡ್ಡಿ ದರಕ್ಕೆ ಒಳಪಟ್ಟಿರುತ್ತೆ. ಆ ಬಳಿಕ ವಾರ್ಷಿಕ ಶೇಕಡ ಆರರಷ್ಟು ಬಡ್ಡಿಯನ್ನು ವಿಧಿಸಲಾಗುತ್ತದೆ. ಹಾಗೆಯೇ ನಿಮ್ಮ ಪಿ ಪಿ ಎಫ್ ಖಾತೆಯನ್ನು ಒಂದು ಅಂಚೆ ಕಚೇರಿಯಿಂದ ಇನ್ನೊಂದಕ್ಕೆ ಅಥವಾ ಅಂಚೆ ಕಚೇರಿಯಿಂದ ಬ್ಯಾಂಕಿಗೆ ಅಥವಾ ಬ್ಯಾಂಕಿನಿಂದ ಅಂಚೆ ಕಚೇರಿಗೆ ವರ್ಗಾಯಿಸಬಹುದು.
ಇನ್ನು ಪಿ ಪಿ ಎಫ್ ಖಾತೆ ತೆರೆಯಲು ಅರ್ಹತಾ ಮಾನದಂಡಗಳು ಏನು? ಭಾರತೀಯ ನಿವಾಸಿಗಳು ಮಾತ್ರ ಪಿ ಪಿ ಎಫ್ ಖಾತೆಯನ್ನು ತೆರೀಬೋದು. ಪಿ ಪಿ ಎಫ್ ಖಾತೆಯನ್ನು ಅಪ್ರಾಪ್ತ ವಯಸ್ಕರ ಹೆಸರಿನಲ್ಲಿ ತೆರೀಬೋದು, ಆದರೆ ಅದನ್ನು ಪೋಷಕರು ಮಾತ್ರ ನಿರ್ವಹಿಸಬೇಕು. ಹಿಂದೂ ಅವಿಭಜಿತ ಕುಟುಂಬಗಳು ಮತ್ತು ಅನಿವಾಸಿ ಭಾರತೀಯರು ಪಿ ಪಿ ಎಫ್ ಖಾತೆಯನ್ನು ತೆರೆಯಲು ಅರ್ಹರಲ್ಲ. ಇನ್ನು ಗರಿಷ್ಠ ವಯಸ್ಸಿನ ಮಿತಿ ಇಲ್ಲ. ಇತರ ಅನೇಕ ಉಳಿತಾಯ ಯೋಜನೆಗಳಿಗಿಂತ ವಿಭಿನ್ನವಾಗಿ ಪಿ ಪಿ ಎಫ್ ಖಾತೆಯನ್ನು ತೆರೆಯಲು ಯಾವುದೇ ಗರಿಷ್ಠ ವಯಸ್ಸಿನ ಮಿತಿ ಇಲ್ಲ. ಅಂದರೆ ಚಿಕ್ಕ ಮಗುವಿನಿಂದ ಹಿಡಿದು ಹಿರಿಯ ನಾಗರಿಕ ಸೇರಿದಂತೆ ಯಾರು ಬೇಕಾದರೂ ಪಿ ಪಿ ಎಫ್ ಖಾತೆಯನ್ನು ತೆರೀಬೋದು. ಇದಕ್ಕೆ ಕ್ಯಾಶ್, ಚೆಕ್ ಅಥವಾ ಆನ್ಲೈನ್ ಮೂಲಕ ಹಣವನ್ನು ಜಮೆ ಮಾಡ್ಬೋದು. ಮೆಚುರಿಟಿ ಅವಧಿ ಹದಿನೈದು ವರ್ಷ ಇರುತ್ತೆ. ಬಳಿಕ ಖಾತೆದಾರರು ಸಂಪೂರ್ಣವಾಗಿ ಬ್ಯಾಲೆನ್ಸನ್ನು ಹಿಂಪಡಿಬೋದು. ಆದರೆ ನಿಮಗೆ ಹಣದ ಅಗತ್ಯ ಇಲ್ಲ, ಇನ್ನಷ್ಟು ಉಳಿತಾಯ ಮಾಡಬೇಕನ್ಸಿದ್ರೆ ಖಾತೆಯನ್ನು ಐದು ವರ್ಷಗಳ ಕಾಲ ಕಂತುಗಳಲ್ಲಿ ಹೆಚ್ಚಿನ ಹೂಡಿಕೆಯೊಂದಿಗೆ ಅಥವಾ ಹೂಡಿಕೆ ಇಲ್ಲದೆ ಕೂಡ ವಿಸ್ತರಿಸ್ಬೋದು. ಹೆಚ್ಚಿನ ಹೂಡಿಕೆ ಮಾಡದೇ ಇದ್ದರೆ ಠೇವಣಿಗೆ ಬಡ್ಡಿಯನ್ನು ಕೊಡಲಾಗುತ್ತೆ. ಈ ಪಿ ಪಿ ಎಫ್ನ ಅನುಕೂಲತೆಗಳನ್ನು ನೋಡೋಣ. ಮೊದಲನೇದಾಗಿ ಸುರಕ್ಷತೆ. ಇದು ಭಾರತ ಸರ್ಕಾರದಿಂದ ಬೆಂಬಲಿತವಾಗಿದೆ. ಇದು ಷೇರು ಮಾರುಕಟ್ಟೆಯಲ್ಲಿ ಉಂಟಾಗುವ ಏರಿಳಿತಗಳು ಯಾವುದೇ ಪರಿಣಾಮಕ್ಕೆ ಒಳಗಾಗುವುದಿಲ್ಲ. ಸಾಮಾನ್ಯ ಉಳಿತಾಯ ಖಾತೆಗಳಿಗೆ ಹೋಲಿಸಿದರೆ ಹೆಚ್ಚಿನ ಬಡ್ಡಿ ದರ ಇದೆ. ಹೀಗಾಗಿ ನಿಮಗೆ ಮೆಚುರಿಟಿ ಮುಗಿದ ಬಳಿಕ ನಿಮಗೆ ಹೆಚ್ಚಿನ ಲಾಭ ಸಿಗುತ್ತೆ. ಹದಿನೈದು ವರ್ಷಗಳ ಕಾಲ ಶಿಸ್ತುಬದ್ಧ ಉಳಿತಾಯವನ್ನು ಇದು ಉತ್ತೇಜಿಸುತ್ತೆ. ಠೇವಣಿ ಮೊತ್ತದ ಮೇಲೆ ಸಾಲಗಳನ್ನು ಪಡೆಯಲು ಅವಕಾಶ ಇದೆ. ಹಾಗೆ ಇದರಲ್ಲಿ ಕೆಲವು ಮಿತಿಗಳು ಕೂಡ ಇವೆ. ಒಂದನೇದಾಗಿ ಲಾಕಿನ್ ಅವಧಿ, ಅಂದರೆ ಹದಿನೈದು ವರ್ಷಗಳು ಲಾಕಿನ್ ಅವಧಿ ಇರೋದರಿಂದ ಹೂಡಿಕೆ ಮೇಲೆ ವಿಪರೀತ ಲೆಕ್ಕಾಚಾರ ಹೊಂದಿರೋರಿಗೆ ಇದು ಸರಿ ಹೊಂದೋದಿಲ್ಲ. ತುರ್ತಾಗಿ ಹಣ ವಾಪಸ್ ಪಡಿಬೇಕಂದ್ರೆ ಅದು ಸಾಧ್ಯ ಆಗಲ್ಲ. ಏಳನೇ ವರ್ಷದವರೆಗೆ ಭಾಗಶಃ ಹಿಂಪಡೆಯೋಕ್ಕೆ ಅವಕಾಶ ಇಲ್ಲ. ಇನ್ನು ಗರಿಷ್ಠ ಹೂಡಿಕೆ ಮಿತಿ ವರ್ಷಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಮಾತ್ರ ಹೂಡಿಕೆ ಮಾಡ್ಬೋದು. ನಿಮ್ಮ ಬಳಿ ಹೆಚ್ಚಿನ ಹಣ ಇದ್ದರೂ ಕೂಡ ಅದಕ್ಕೆ ಮೀರಿದ ಹೂಡಿಕೆ ಮಾಡಲು ಸಾಧ್ಯ ಇಲ್ಲ. ಇನ್ನು ಪಿ ಪಿ ಎಫ್ ಖಾತೆಗಳನ್ನ ಜಂಟಿಯಾಗಿ ತೆರೆಯೋಕ್ಕೆ ಅವಕಾಶ ಇಲ್ಲ. ಆದರೆ ಈ ಉಳಿತಾಯ ಯೋಜನೆ ನಿಮಗೆ ಒಂದು ಶಿಸ್ತುಬದ್ಧ ಉಳಿತಾಯಕ್ಕೆ ಅವಕಾಶ ನೀಡೋದರ ಜೊತೆಗೆ ಉತ್ತಮ ರಿಟರ್ನ್ ಕೂಡ ನೀಡುತ್ತೆ. ಇದರಲ್ಲಿ ಯಾವುದೇ ರೀತಿಯ ತೆರಿಗೆ ಕಡಿತ ಉಂಟಾಗೋದಿಲ್ಲ ಅನ್ನೋದು ನೀವು ಮುಖ್ಯವಾಗಿ ಗಮನಿಸಬೇಕಾದ ಸಂಗತಿ. ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಇದು ಬೆಸ್ಟ್ ಉಳಿತಾಯ ಯೋಜನೆ ಎಂದು ನಾವು ಆರಂಭದಲ್ಲಿ ಹೇಳಿದ್ದೇಕೆ ಎಂದು ನಿಮಗೆ ಅರ್ಥ ಆಗಿರ್ಬೋದು. ಎಸ್ ಐ ಪಿ ಅಥವಾ ಬೇರೆ ಮಾರ್ಗಗಳಲ್ಲಿ ಅಧಿಕ ಬಡ್ಡಿ ದರದೊಂದಿಗೆ ಹೆಚ್ಚು ಲಾಭ ಸಿಗುತ್ತೆ. ಹಾಗಾಗಿ ಇದೇನು ಬಹಳ ಲಾಭಕರ ಆಯ್ಕೆ ಇಲ್ಲ ಎಂದು ನೀವು ಕೂಡ ಹೇಳ್ಬೋದು. ಆದರೆ ಇದು ಯಾವುದೇ ತೊಂದರೆಗಳನ್ನು ತೆಗೆದುಕೊಳ್ಳದೆ ಉಳಿತಾಯ ಮಾಡಲು ಬಯಸೋರಿಗೆ ಬಹಳ ಸೂಕ್ತವಾಗಿದೆ. ಇದರಿಂದ ಇನ್ನೂ ಅನೇಕ ಇತರೆ ಪ್ರಯೋಜನಗಳು ಇವೆ ಎಂಬುದನ್ನು ನಾವು ಮರಿಬಾರದು. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಎಂದು ಭಾವಿಸ್ತೇವೆ. ಹಾಗಾದರೆ ತಡೆಯಕ್ಕೆ ನಿಮ್ಮ ಹತ್ತಿರದ ಅಂಚೆ ಕಚೇರಿ ಅಥವಾ ಬ್ಯಾಂಕ್ನಲ್ಲಿ ಈ ಯೋಜನೆ ಕುರಿತು ವಿಚಾರಿಸಿ ಉತ್ತಮ ಭವಿಷ್ಯಕ್ಕಾಗಿ ಉಳಿತಾಯ ಮಾಡಿ. ಇನ್ನಷ್ಟು ಉಪಯುಕ್ತ ಯೋಜನೆಗಳು ಮತ್ತು ಉದ್ಯೋಗ ಸಂಬಂಧಿತ ಮಾಹಿತಿಗಳಿಗಾಗಿ ನಮ್ಮ Career Karnataka ಚಾನಲ್ನ ತಪ್ಪದೇ ಫಾಲೋ ಮಾಡಿ. ನಿಮ್ಮ ಸ್ನೇಹಿತರ ಹಾಗೂ ಕುಟುಂಬದವರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.